ಹೇ ಮಕ್ಕಳೇ, ಸಿಂಪಲ್ ಆಗಿ ಕಲಿಯೋಣ ಚಾನಲ್ಗೆ ಸ್ವಾಗತ. ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕಲೀಲಿಕ್ಕೆ ಹೊರಟಿರೋದು ಲೋಪಸಂಧಿ. ಲೋಪಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಸ್ವರವು ಅರ್ಥ ಕೆಡದ ಹಾಗೆ ಲೋಪವಾಗುವುದಕ್ಕೆ, ಅಂದರೆ ಬಿಟ್ಟು ಹೋಗುವುದನ್ನು ಲೋಪಸಂಧಿ ಎಂದು ಕರೀತಾರೆ. ಉದಾಹರಣೆಗಳನ್ನು ನೋಡೋದಾದರೆ ಕೆರೆ ಪ್ಲಸ್ ಊರು, ಕೆರೂರು. ಇಲ್ಲಿ ಪೂರ್ವ ಪದ ಯಾವುದು? ಕೆರೆ, ಅಂದರೆ ಎ ಅಕ್ಷರದಿಂದ ಕೊನೆ ಆಗ್ತಿದೆ. ಉತ್ತರ ಪದ ಯಾವುದು? ಊರು, ಅಂದರೆ ಊ ಅನ್ನೋ ಅಕ್ಷರದಿಂದ ಶುರು ಆಗ್ತಿದೆ. ಹಾಗೆ ಮಕ್ಕಳೇ, ನಾವು ಲೋಪಸಂಧಿ ಡೆಫಿನೇಷನ್ನ ಏನಂತ ಕಲ್ತ್ವಿ ಹೇಳಿ? ಪೂರ್ವ ಪದ ಲೋಪ ಆಗುತ್ತೆ ಅಂತ ಅಲ್ವಾ? ಹಾಗೇನೆ ಇಲ್ಲಿ ಎ ಪೂರ್ವ ಪದ ಎ ಸಂಧಿ ಪದದಲ್ಲಿ ಲೋಪ ಆಗ್ತಾ ಇದೆ, ಅದನ್ನೇ ನಾವು ಏಕಾರ ಲೋಪ ಅಂತ ಹೇಳ್ತಾ ಇರೋದು, ಸರಿನಾ? ಅದೇ ರೀತಿ ಮತ್ತೊಂದು ಉದಾಹರಣೆ ನೋಡೋದಾದರೆ ಮತ್ತು ಪ್ಲಸ್ ಒಮ್ಮೆ, ಮತ್ತೊಮ್ಮೆ. ಪೂರ್ವ ಪದ ಯಾವುದು? ಮತ್ತು, ಉ. ಉತ್ತರ ಪದ ಒಮ್ಮೆ, ವ. ಸಂಧಿ ಪದ ಯಾವುದು? ಮತ್ತೊಮ್ಮೆ. ಹಾಗಾದರೆ ಪೂರ್ವ ಪದ ಉ ಸಂಧಿ ಪದ ಆಗುವಾಗ ಸಂಪೂರ್ಣವಾಗಿ ಲೋಪ ಆಗ್ತಾ ಇದೆ, ಅಂದರೆ ಮಾಯ ಆಗ್ತಾ ಇದೆ ಅಥವಾ ಬಿಟ್ಟು ಹೋಗ್ತಾ ಇದೆ ಅಂತ ನೋಡಿದ್ರಲ್ಲ. ಅದೇ ರೀತಿಯಾಗಿ ಮುಂದೆ ಸಹ ಇರುವಂಥ ಉದಾಹರಣೆಗಳನ್ನು ನಾನೀಗ ಹೇಳ್ಕೊಟ್ಟ ರೀತಿಯಲ್ಲೇ ಅಭ್ಯಾಸ ಮಾಡಿ. ದಯವಿಟ್ಟು ಕಂಠಪಾಠ ಮಾಡಬೇಡಿ. ನೀವಾಗಲೇ ಸಂಧಿಗಳ ಇಂಟ್ರೊಡಕ್ಷನ್ ವಿಡಿಯೋನ ನೋಡಿದ್ದೀರಾ. ಸುಮಾರು ಸಂಧಿಗಳಿದ್ದಾವೆ, ಎಷ್ಟು ಅಂತ ಬಾಯಿ ಹಟ್ ಹಾಕ್ತೀರಾ? ಸೊ ಬಾಯಿ ಹಟ್ ಹಾಕೋ ಪದ್ಧತಿ ಬೇಡ. ಡೆಫಿನೇಷನ್ ಏನಿದೆ ಅದೇ ರೀತಿಯಾಗಿಯೇ ಸಂಧಿಗಳನ್ನು ಬಿಡಿಸ್ತಾ ಹೋಗಿ. ಆಗ ಮಾತ್ರ ನೀವು ಎಷ್ಟೇ ಸಂಧಿಗಳನ್ನು ಕಲಿತರೂ ನಿಖರವಾಗಿ ಸಂಧಿ ಯಾವುದು ಅಂತ ಗುರುತಿಸೋಕ್ಕೆ ಸಾಧ್ಯ. ಅಂದರೆ ಒಂದಕ್ಕೊಂದು ಕನ್ಫ್ಯೂಷನ್ ನಿಮಗೆ ಆಗಲ್ಲ ಮಕ್ಕಳೇ. ಸರಿ, ಮುಂದಿನ ಉದಾಹರಣೆ ನೋಡೋದಾದರೆ ಕಾಡು ಪ್ಲಸ್ ಅಲ್ಲಿ, ಕಾಡಲ್ಲಿ. ಮತ್ತು ಪ್ಲಸ್ ಏನು, ಮತ್ತೇನು. ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ನಾವು ಪ್ಲಸ್ ಈಗ, ನಾವೀಗ. ಕಾಡು ಪ್ಲಸ್ ಆನೆ, ಕಾಡಾನೆ. ಒಂದು ಪ್ಲಸ್ ಎರಡು, ಒಂದೆರಡು. ಮಾತು ಪ್ಲಸ್ ಐತೆ, ಮಾತೈತೆ. ಬೇರೆ ಪ್ಲಸ್ ಒಂದು, ಬೇರೊಂದು. ನಮ್ಮ ಪ್ಲಸ್ ಊರು, ನಮ್ಮೂರು.
ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಒತ್ತಿ. ಆಗ ಮಾತ್ರ ನೀವು ಎಲ್ಲ ವಿಡಿಯೋನ ತಕ್ಷಣ ನೋಡೋಕ್ಕೆ ಸಾಧ್ಯ.
ಮುಂದಿನ ವಿಡಿಯೋದಲ್ಲಿ ಸಿಗೋಣವಾ? ನಮಸ್ತೆ.